അസ്സലാമു അലൈക്കും, ഹായ് എവ്രിവൺ. ಇಂದು ನಾನು ನಿಂക്കൊരു ಪವರ್ಫುಲ್ಲಾಯೆ അതേപോലെ നല്ലൊരു എഫക്റ്റീവായ ഒരു ഓയിൽ കാട്ടിയോലെ എങ്ങനെ ആക്രേಂಟು. ഇത് skin brightening oil ಚೊಲ್ಲ. അതേപോലെ ನಿಂಗೆ ಗಾಯತ್ಗೆಲ್ಲ ತೊಡ್ರೆ ಪೋಲ್ತೆ ಕಲೆ ಎಲ್ಲ ಪೂಂಡೆ ಪೋಲ್ತೆ ഒരു നല്ലൊരു പവർഫുള്ളായ ഒരു ഓയിൽ ഉണ്ട് ചൊല്ലാം. ಇದ್ರ എങ്ങനെ ആക്രേಂಟು ನಾನು ಈ ವಿಡಿಯೋത്തിൽ ಕಾಟ್ರೆ. അതേപോലെ ಇಂಡത്തെ ಈ ವಿಡಿಯೋ ಇಷ್ಟ ಆಯಂಗೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಹಾಕೋರು. അതേപോലെ ഞങ്ങൾ ಚಾನಲ್ಗೆ ಆಯ್ತಾರೆ ಸಪೋರ್ಟ್ ಹಾಕೋರು. ಫಸ್ಟಿಗೆ ನಾನೋಡೆ ತಿಕ್ಕಿರೆಲೆ ಚೊಲ್ಡರಲ್ಲಿ ಅದ್ರ ಎಡ್ತೊಂಡ್ರೆ ತಿಕ್ಕಿರೆಲೆಲ್ಲ ಅದ್ರೆ ಫಸ್ಟ್ ಪುದಿಯ ಎಲೆ ಬಂದು ನೋಕೋರು, ಅದ್ರ ಎಡ್ಕೋನು. ಇದಕ್ಕೆ ಇಂಗ್ಲೀಷ್ಲು ಟೀಕ್ ಟ್ರೀ ಅಂತ ಚೊಲ್ಡಾರು, ಟೀಕ್ ಟ್ರೀ ಲೀಫ್ ಅಂಟು. ಕನ್ನಡದಲ್ಲಿ ತೇಗ ಅಂಟು ಚೊಲ್ಡಾರು, ತೇಗತ್ತೆ ಮರ ಅಂಟು. ಆದರೆ ಕೊಡೀತೆ ನೋಕೋರು ನಾನು ಸ್ಕ್ರೀನ್ಲಿ ಕಾಟ್ರೆ, ಅದರ ಫೋಟೋಸ್ ಇಟ್ಟರೆ. ಹಂಗಂತೆ ಅದರ ಕೊಡೀತೆ ಎಲೆ ಮಾತ್ರ ಎಡ್ಕೋನು, ಪುದಿಯ ಎಲೆ ಬಂದು ತಿಕ್ರಲ್ಲಿ ಅದು ಮಾತ್ರ ಎಡ್ಕೋನು. ಇದ್ರೆ ನಂಗೆ ಚಂದ ವಾಶ್ ಹಾಕಿತ್ತು, ಅದ್ರ ಚಂದ ಡ್ರೈ ಹಾಕೋನು. ಡ್ರೈ ಹಾಕಿತ್ತು ಇದೇ ಪೋಲೆ ಚೆರಿ ಚೆರಿಯ ಪೀಸ್ ಹಾಕಿತ್ತು ಕಟ್ ಹಾಕೋನು. ನಲ್ಲೊರು ಬೆಸ್ಟ್ ರೆಮಿಡಿ ಇಂಟೆ ಚೊಲ್ಲ ಇದು. ಮೊಗತ್ಲು ಕಲೆ ಇಂದೆಂಗ್ അതേപോലെ ചെറിയ ಮಕ್ಕಗೂ ಸಮೇತ ಇದ್ರೆ ಯೂಸ್ ಆಕ. ಮೋತುಲ್ ಕಲೆ, ಪಿಗ್ಮೆಂಟೇಷನ್, hyperpigmentation ಇಂದೆಂಗ್, അതേപോലെ ನಿಂಗೆ ಬೆಚ್ಚ ತಟ್ಟಿತ್ತೆಲ್ಲ ಗಾಯ ತಿನ್ನದು ಕಲೆ ಒಳ್ದು ನೋಕೋರು, ಅದಕ್ಕೂ ನಿಂಗೆ ಇದು ಬೆಸ್ಟ್ ರೆಮಿಡಿ ಇಂಟೆ ಚೊಲ್ಲ. ಎಲ್ಲರೂ ಮಸ್ಟ್ ಐತಿದ್ರೆ ಟ್ರೈ ಹಾಕೋರು. ಈ ಆಯಿಲ್ ಹಾಕೋಗುം ಚೊಮ್ಮೆ ಈಸಿ, അതേപോലെ നല്ലൊരു എഫക്റ്റീവായ ഒരു ഓയിൽ. ಇದ್ರೆ നിങ്ങൾ 3 ಮಂತ್ಸ್ ಕಂಟಿನ್ಯೂ ಆಯ್ತು നിങ്ങൾ ಇದ್ರ ಯೂಸ್ ಹಾಕೋನು. ಯೂಸ್ ಹಾಕಿಲ್ ಪಿನ್ನೆಮೇ ನಿಂಗೆ ರಿಸಲ್ಟ್ ಕಿಟ್ರೆ. ಅಲ್ಲೆಂಗೆ ഒരു നാൾ ಜನ್ನಾಲ್ ಯೂಸ್ ಹಾಕಿತ್ತು ಬಿಟ್ಟೊಂಡ್ಕೊಂಡು ನಿಂಗೆ ರಿಸಲ್ಟ್ ಕಿಟ್ಟಿಲ್ಲ. ಸೊ ಆ ಸಬಲು ಎಲ್ಲರೂ ಇದ್ರೆ 3 ಮಂತ್ ಹೆಂಗು ಇದ್ರ ಯೂಸ್ ಹಾಕಿತ್ತು ನೋಕೋರು. ಫಸ್ಟಿಗೆ ನಾನು ഒരു ಬನಲೆಗೆ ഒരു ಕಪ್ ರತ್ತಾರೆ ಕೊಕೊನಟ್ ಆಯಿಲ್ ಬೀತಿಯೋಲ್ಲ, ತೇಂಗ ಎಣ್ಣೆ. ಇದ್ರವರು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಬೇಯ್ಕೋನು. ಬೆಚ್ಚಿತ್ತು ಇಪ್ಪ ಈ ಕಟ್ಟಾಕಿ ಬೆಚ್ಚ ತಿಕ್ಕಿರೆ ಎಲ್ಲ ಉಂಡಲ್ಲಿ ಅದ್ರ ಇಡೋಣ. ಇದಕ್ಕೆ ಎಣ್ಣೆ ತೆಲು ಚೂಡಾಯಂ ಬರ್ಬೊತ್ತಿಗೆ ಇದ್ರ ಇಡೋನು ನೋಕೋರು. ಇದು ಇಡುಂಬೊತ್ತಿಗೆ ಇದು ಕಲರ್ ಬಂಡು ನೋಕೋರು. ಇದು ಆಯಿಲ್ ಕಲರ್ ಕಂಪ್ಲೀಟ್ ಐತೆ ಚೇಂಜ್ ಅವ್ರು ನೋಕೋರು, ಫುಲ್ ರೆಡ್ ಕಲರ್ ಪೊಲೆ ಬಂಡು. ಈ ಎಲೆ ಇಟ್ಟಿತ್ತು ನಲ್ಲೊರ್ಕ ಮಿಕ್ಸ್ ಹಾಕೋನು. ಮೊದಲು ತಂಗೆಲ್ಲ ನಂಗಲೆ ಅಜ್ಜ ಅಜ್ಜಿರ ಕಾಲತ್ತಂಗೆಲ್ಲ ಹಾಕಿನವರು ಬೆಸ್ಟ್ ಆಯಿಲ್ ಅಂಟ್ ಚೊಲ್ಲ ಇದು. ನೋಕೋರು ಇದು ಇಟ್ಟ ಪೊಲಿಮೆ ಕಲರ್ ಬಂದ ಉಂಡು. ಇದೇ ಪೊಲೆ ಇದಿಲು ഒരു 10 ಮಿನಿಟ್ಸ್ ಆಯಂಗು ಇದಿಲು നല്ല ಫ್ರೈ ಹಾಕೋನು.
ಈ ಎಲೆ ಪಚ್ಚ ಪಚ್ಚ ಇಕ್ಕುಂಬುತ್ತಿಗೆ ಇದ್ರೆ ಆಫ್ ಹಾಕೋತೀರ. ಅಪ್ಪ ಎಣ್ಣೆ ಇದು ಚೊಮ್ಮೆ ನಾಲ್ ಬೈಕಾವುಲ್ಲ. ಕರೆಕ್ಟ್ ಐತಿದು ಈ ಎಣ್ಣೆಲು ಈ ಎಲೆ ಕಂಪ್ಲೀಟ್ ಐತು ಫ್ರೈ ಆವನು. ಈ ಆಯಿಲ್ ಉಂಡಲ್ಲಿ ನಿಂಗೆ ಹಾಕಿತ್ತು ಕಿಚನ್ಲಂತೂ ಸ್ಟೋರ್ ಹಾಕಿತ್ತು ಬೇಯ್ಕ. ಎಂಚೊ ನಿಂಗೆ ಎತ್ತರ ನಾಲ್ ಪೋಯಂಗು ಇದೆಂದು ಬೆಡಕಾವುಲ್ಲ. ಆಯ ಸಬಲು ಇದ್ರೆ ನಿಂಗೆ ಸ್ಟೋರ್ ಹಾಕಿತ್ತು ಬೈಕೋರು. ಕೈಗೆ ಬೆಚ್ಚ ತಟ್ಟಿತ್ತುಂಟ ಹೆಂಗೆ ಈ ಆಯಿಲ್ ಎಡ್ತತ್ತು ನಿಂಗೆ ತೋತ. ಅದೇ ಪೋಲೆ ಈ ಗುಲ್ಲೆ ಬಂತು ಜೋರು ನೊಂಬಲೆಲ್ಲ ಇಕ್ಕರ್ ನೋಕೋರು, ಅಪ್ಪೋ ಇದ್ರೆ ನಿಂಗೆ ಯೂಸ್ ಹಾಕ. ಅದೇ ಪೋಲೆ ಕಲೆ ಪೋಗು ಇದು ನಲ್ಲೊರು ಬೆಸ್ಟ್ ರೆಮಿಡಿ ಇಂಟೆ ಚೊಲ್ಲ. ಎಲ್ಲಾರು ಮಸ್ಟ್ ಐತಿದ್ರೆ ಟ್ರೈ ಹಾಕೋರು. ಅದೇ ಪೋಲೆ ನಿಂಗೆಲ್ಲ ಮೊಗತ್ಲಿಂದ ಹೆಂಗೆ ಕಲೆ ಉಂಡುಂಟ ಹೆಂಗೆ ಅದು ಇದಿಲ್ ಆಯ್ತರ ಕೊರಡಿ ಅವರು. ಅದಕ್ಕೈತ್ ನಾ ಚೊನ್ನೆ 3 ಮಂತ್ ಹೆಂಗು ಇದ್ರೆ ಯೂಸ್ ಹಾಕೋರು. ಇದು ಚುಮ್ಮೆ ಮುನ್ನೋಲ್ತ ಕಾಲತ್ತಂಗ ಯೂಸ್ ಹಾಕಿ ಎನ್ನೋರು ರೆಮಿಡಿ ನಲ್ಲೊರು ಎಫೆಕ್ಟಿವ್ ಆಯೋರು ಆಯಿಲ್ ಉಂಟು ಚೊಲ್ಲ. ಎಲ್ಲಾರು ಮಸ್ಟ್ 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 ಐತು ಟ್ರೈ ಹಾಕೋರು. ಇದು ಕೂಡ ಆಯಿಲ್ ರೆಡಿ ಆಯಿರು. ಇನಿ ಫ್ಲೇಮ್ ಆಫ್ ಹಾಕಿ ಹೆಂಗೈತು ನೋಕೋರು. ಇದು ಕರೆಕ್ಟ್ ಐತು ಆಯಿಲ್ ಫ್ರೈ ಆಯ್ತು ನಿಂಗೆ ಗುಂತವರು. ಈ ಎಲೆಲ್ಲ ಕಂಪ್ಲೀಟ್ ಆಯ್ತು ಫ್ರೈ ಐತಿಕ್ರು. ಇದು ನೋಕೋರುಡು ನಾನು ಫ್ಲೇಮ್ ಆಫ್ ಹಾಕಿರೆ. ಆಫ್ ಹಾಕಿತ್ತು ಇದು ನಾನು ಮುನ್ನಲ್ ತಂದು ನೈಟಿಗೆ ಹಾಕಿದ್ದು. ನೆಕ್ಸ್ಟ್ ಡೇ ಇದ್ದರೆ ಮಾರ್ನಿಂಗ್ ನಂಗೆ ಇದು ಸ್ಟ್ರೈನ್ ಹಾಕಿ ತೆಡ್ಕೊನು. ಅತ್ರ ತೋಲು ಹಿಂಗೆ ನಿಮ್ಮೆ ಲಿಡ್ ಕ್ಲೋಸ್ ಹಾಕಿದ್ದು ಬೆಚ್ಚಂಗೈತು. ನೋಕೋರು ಕಲರ್ ಹೆಂಗನೆ ಬಂದರುಂಟು. ನಲ್ಲೊರು ಎಫೆಕ್ಟಿವ್ ಆಯೋರು ಈ ഒരു ಆಯಿಲ್. ಎಲ್ಲರೂ ಮೌತುಲ್ ಟ್ರೈ ಹಾಕಿತ್ತು ನೋಕೋರು. ಇದ್ರೆ ನಾನಿಪ್ಪ ಸ್ಟ್ರೈನ್ ಹಾಕ್ರೆ. അതേപോലെ ഈ ഓയിൽ നിങ്ങൾക്ക് ഫേസിಗೆ നിങ്ങൾ ಯೂಸ್ ಹಾಕ್ರೋನ್ ಕಂಡೆಂಗ್ ಆಯಿಲ್ ಫೇಸ್ ಅಂಕು ಇದು ಹತ್ತಿರ ഒരു ಕಂಫರ್ಟೇಬಲ್ ಆವಲ್ಲಲ್ಲೇ. ಅದಕ್ಕೈತು ನಾನು ಇದೇ ಆಯಿಲ್ ಯೂಸ್ ಹಾಕಿತ್ತು ನಾನು ഒരു ಕ್ರೀಮ್ ಹಾಕಿತ್ತು ಕಾಟ್ರೆ. ಇದೇ ವಿಡಿಯೋ ತುಲ್ ನಾನು ಕಾಟಿಯೋಲ್ಲ ಆ ಕ್ರೀಮ್ ಹೆಂಗನೆ ಹಾಕ್ರೆ ಉಂಟು. അതേപോലെ ಚೊಮ್ಮೆ ಸ್ಟಿಕ್ಕಿ ಪೊಲೆ ಎಂದು ಇಕ್ಕಲ್ಲ, ಆಯಿಲ್ ಆಯಿಲಿ ಬೆಲೆ ಎಂದು ಆವಲ್ಲ ಫೇಸ್. ನಾನು ಈ ಕ್ರೀಮ್ ಹಾಕಿತ್ತು ಕಾಟ್ರೆ ನೋಕೋರು. ಫಸ್ಟಿಗೆ ಈ ಆಯಿಲ್ ನಾನು ಸ್ಟ್ರೈನ್ ಹಾಕಿತ್ತು ಎಡ್ತೊಳ್ಡೆ. ಎಲ್ಲರ ಸ್ಕಿನ್ ಟೈಪು ಒರೇ ಪೊಲೆ ಇಕ್ಕಲ್ಲ ಇಲ್ಲಿ. ಒರೊರ್ತಾರೆ ಆಯಿಲಿ ಸ್ಕಿನ್ ಇಕ್ಕರು, അതേപോലെ ഓരോരുത്തർ ಡ್ರೈ ಸ್ಕಿನ್ ಇಕ್ಕರು, ಕಾಂಬಿನೇಷನ್ ಸ್ಕಿನ್ ಇಕ್ಕರು, ಸೆನ್ಸಿಟಿವ್ ಸ್ಕಿನ್ ಇಕ್ಕರು. ಅದಕ್ಕೈತು ಆಯಿಲಿ ಸ್ಕಿನ್ ರಂಕ್ ಈ ஒரு ನಾನು ಕ್ರೀಮ್ ಹಾಕಿತ್ತು ಕಾಟ್ರೆ. ಪ್ಲೀಸ್ ಎಲ್ಲರೂ ಈ ವಿಡಿಯೋ ಸ್ಕಿಪ್ ಹಾಕಂಟೆ ಲಾಸ್ಟ್ ತೋಲು ನೋಕೋರು. അതേപോലെ നിങ്ങളെ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಹಾಕೋರು. ಎಲ್ಲ ಲೇಡೀಸ್ಗೂ, ಎಲ್ಲ ಪೆನ್ನಿಂಗ್ಗೂ, ಎಲ್ಲ ಹೌಸ್ ವೈಫ್ಸ್ಗೂ ಇದು ನಲ್ಲೊರು ಹೆಲ್ಪ್ ಅವರ ಪೋಲ್ತೆ ഒരു വീഡിയോ ನೆರಿಕಿರ. ನಿಂಗೆ ಇದ್ರಲ್ಲಿ ಹೆಲ್ಪ್ ಆಯಿತು ಅಂಟಾಯಂಗ್ ಪ್ಲೀಸ್ ಎಲ್ಲರಿಗೂ ಇದ್ರೆ ಶೇರ್ ಹಾಕಿತ್ತು ಕೊಡ್ಕೋರು. ಇದು ನೋಕೋರುಡ ಈ ಫೇಸ್ ಆಯಿಲ್ ರೆಡಿ ಆಯಿರು. ಖಾಲಿ ಫೇಸ್ಗೆ ಮಾತ್ರ ಅಲ್ಲ, ನಿಂಗೆಲ್ಲ ಬಾಡಿಯ ಏದೇ ಪಾರ್ಟ್ಸ್ಗೂ ನಿಂಗೆ ಇದ್ರೆ ಯೂಸ್ ಹಾಕ ನಲ್ಲೊರು ಬೆಸ್ಟ್ ರೆಮಿಡಿ ಇದು. ಇದು ಕೂಡ ಆಯಿಲ್ ಸ್ಟ್ರೈನ್ ಹಾಕಿತ್ತಾಯಿರು. ನೆಕ್ಸ್ಟಿಗಿದ್ರೆ ನಾನು ഒരു ಗ್ಲಾಸ್ರೆ ಬಾಟಲ್ಗಿದ್ರೆ ಸ್ಟೋರ್ ಹಾಕಿತ್ತು ಬೇಕಿರೆ. നിങ്ങൾ ಪ್ಲಾಸ್ಟಿಕ್ ಬಾಟ್ಲಿಂದ ಹೆಂಗೆ ಅದಕ್ಕೂ ಇಟ್ಟದ್ದು ಬೇಕಾ. അതേപോലെ ಇದ್ರೆ ಟೈಟ್ ಲಿಡ್ ಕ್ಲೋಸ್ ಹಾಕಿದ್ದು ಬೆಚ್ಚಿಂಗೆ ಐತೆ.
ನಲ್ಲೊರು ಬೆಸ್ಟ್ ಹೋಮ್ ರೆಮಿಡಿ ಇಂಡು ಕಾಟಿಯೋಲ್ಲ. ಈ ವಿಡಿಯೋ ಇಷ್ಟ ಆಯೆಂಗ್ ಪ್ಲೀಸ್ ഒരു ಲೈಕ್ ಹಾಕೋರು. അതേപോലെ ಇದೇ ವಿಡಿಯೋಲಿ ನಾನು ಇದ್ರೆ ಕ್ರೀಮ್ എങ്ങനെ ಹಾಕ್ರೆಂಟು ಕಾಟ್ರೆ. ಸೊ ಪ್ಲೀಸ್ ಯಾರು ಈ ವಿಡಿಯೋ ಸ್ಕಿಪ್ ಹಾಕಂಡ ಲಾಸ್ಟ್ ತೋಲು ಸ್ಕಿಪ್ ಹಾಕಂಟೆ ನೋಕೋರು. ಇದೂടെ ಆಯಿಲ್ ರೆಡಿ ಆಯಿರು. ಈ ಆಯಿಲ್ എങ്ങനെ ಅಪ್ಲೈ ಹಾಕ್ರುಂಟು ನಂಗೆ ಕಾಟ್ರೆ. ಪ್ಲೀಸ್ ಆರೆಲ್ಲ ನಾಲ್ ಚಾನಲ್ ಸಬ್ಸ್ಕ್ರೈಬ್ ಹಾಕಂಟೆ ನೋಕಿಯೋಲ್ಲಾರ ಪ್ಲೀಸ್ ಸಬ್ಸ್ಕ್ರೈಬ್ ಹಾಕೋರು. അതേപോലെ ಆಯತ್ರ ഞങ്ങളുടെ ಚಾನಲ್ಗೆ ಸಪೋರ್ಟ್ ಹಾಕಿಕೊಂಡಿಕ್ಕರು. ಇದೇ ಪೋಲ್ತೆ ಬೆಸ್ಟ್ home remedies ನಾನು ಅಪ್ಲೋಡ್ ಹಾಕಿ ಹೋಯ್ಕ್ರ. ಅದಕ್ಕೈತು నాకు ನಿಂಗೆಲ್ಲ ಸಪೋರ್ಟ್ ಬೇನು. ಪ್ಲೀಸ್ ನಾಲ್ ಚಾನಲ್ಗೆ ಆಯ್ತರ ಸಪೋರ್ಟ್ ಹಾಕೋರು. അതേപോലെ നല്ല നല്ല ಕಾಮೆಂಟ್ಸ್ ಇಟ್ರು. ನೋಕೋರು ಈ ಆಯಿಲ್ಲೇ ഒരു 2-3 ಡ್ರಾಪ್ಸ್ ಹತ್ತಿರ ಇಡೋನು. ಫೇಸ್ಗೆ ಹೆಂಗು ಇದೇ ಪೋಲೆ ಅಪ್ಲೈ ಹಾಕಿ ಹೆಂಗೈತು ನೋಕೋರು. ಇದೇ ಪೋಲೆ ಅಪ್ಲೈ ಹಾಕೋನು. അതേപോലെ ನಿಂಗೆ ಕಲೆ ಎಲ್ಲ ಜಾಸ್ತಿ ಉಂಡು ಕಂಡೆಂಗು ನಿಂಗೆ ತೈಲಿ ಯಾರಮ್ಮ ಇಟ್ಟೆಂಗೈತು. ಆಯಿಲಿ ಫೇಸ್ ರಂಗ ಈ ಆಯಿಲ್ ಯೂಸ್ ಹಾಕಿತ್ತು ഒരു 15 to 20 minutes ಬಿಟ್ಟಿತ್ತು ಫೇಸ್ ವಾಶ್ ಹಾಕಿ ಹೆಂಗೈತು. ಅಲ್ಲಾಂಡ್ ಕಂಡೆಂಗ್ ನಾನಿപ്പോൾ ഒരു ಕ್ರೀಮ್ ಹಾಕಿರ್ದು ಕಾಟ್ರೆ. അതേപോലെ നിങ്ങൾ ಹಾಕಿ ಹೆಂಗೈತು അങ്ങനെ ಯೂಸ್ ಹಾಕ. ಫಸ್ಟಿಗೆ ನಾನು ഒരു ಬೌಲ್ಗೆ 1 ಟೇಬಲ್ ಸ್ಪೂನ್ ಹತ್ತರ ಅಲೋವೆರಾ ಜೆಲ್ ಇಟ್ಟೋಲ್ಲ. ಈ ಕ್ರೀಮ್ ಹಾಕೋಗು ಫ್ರೆಶ್ ಅಲೋವೆರಾ ಜೆಲ್ ಯೂಸ್ ಹಾಕೋಕ್ಕಾವಿಲ್ಲ. ಅದಕ್ಕೈತಿಗೆನೆ ಬಾಟಲ್ಸ್ ಬಂಡಲ್ಲಿ ಅದೇ ನಿಂಗೆ ಯೂಸ್ ಹಾಕೋನು. ಕೂಡ ನಾನು 1 ಟೇಬಲ್ ಸ್ಪೂನ್ ಹತ್ತಿರ ಅಲೋವೆರಾ ಜೆಲ್ ಎಡ್ತೊಂಡ್ರೆ. ನೆಕ್ಸ್ಟ್ ಇದಕ್ಕೆ ഒരു ವಿಟಮಿನ್ ಇ ಕ್ಯಾಪ್ಸಲ್ ಇಡೋನು. ನೋಕೋರು ಹೆಂಗಂತಾರು ವಿಟಮಿನ್ ಇ ಕ್ಯಾಪ್ಸಲ್ ಬಂಡಲ್ಲಿ ಇದು ಎಲ್ಲ ಮೆಡಿಕಲ್ ಶಾಪ್ಲು ಕಿಟ್ರು. ಇದ್ರ ನಾನು ಒಂದು ಯೂಸ್ ಹಾಕಿರೆ. അതേപോലെ ഒരു ഹാഫ് ടീസ്പൂൺ ಹತ್ತಿರ ಗ್ಲಿಸರಿನ್ ಇಡೋನು. ನೆಕ್ಸ್ಟ್ ಕೂಡ ನಂಗೆ ಹಾಕಿ ಬೆಚ್ಚ ಆಯಿಲ್ ಉಂಡಲ್ಲಿ ಈ ತೆಕ್ಕಿರೆಲ್ಲರ ಆಯಿಲ್ ಇದರವರು 2 ಟೀ ಸ್ಪೂನ್ ಹತ್ತಿರ ಹೆಂಗು ಆ್ಯಡ್ ಹಾಕೋನು. ಇದು ನೋಕಿತ್ತು ನೀವು ಆ್ಯಡ್ ಹಾಕೋರು, ಚೊಮ್ಮ ಆ್ಯಡ್ ಹಾಕೋ ಪೋಂಡ. ಇದಿಟ್ಟದ್ದು നല്ല ഇതേപോലെ ಮಿಕ್ಸ್ ಹಾಕಿತ್ತು ಕೊಡ್ಕೋನು. ಚೊಮ್ಮೆ ನೇರ ಇದೇ ಮಿಕ್ಸ್ ಹಾಕಿ ಕಂಡೆಂಗೆ ನಲ್ಲೊರು ಕ್ರೀಮ್ ರೆಡಿ ಅವರು. ನಿಂಕಿದು ಮಿಕ್ಸ್ ಹಾಕೊಂಬ ಗುಂತವರು ಇದು ಕ್ರೀಮಿ ಫಾರ್ಮಿಗೆ ಬರ್ಬತ್ತುಗು ನೋಕೋರು. ಇದೇ ಪೋಲೆ ನೀವು ನೋಕಿತ್ತು ಆಯಿಲ್ ಆ್ಯಡ್ ಹಾಕೋನು.
ನೋಕರು, ಇದೂടെ ಕ್ರೀಮ್ ರೆಡಿ ಆಯಿರು. ಆಯಿಲಿ ಫೇಸ್ ರಂಗ ഇങ്ങനെ മാക്കിയിട്ട് ಯೂಸ್ ആക്കാം. ഇതും നല്ലൊരു ಬೆಸ್ಟ್ ರೆಮಿಡಿ ಇಂಟೆ ಚೊല്ലാം. ಇಪ್ಪ ಎಂತೂ ನೈಟ್ ಕ್ರೀಮು, ಡೇ ಕ್ರೀಮ್ ಉಂಟೆಲ್ಲ ಯೂಸ್ ಆಕ್ರಾರ್ ನೋಕೋರು. അതേപോലെ ನಿಂಗ ಔತ್ಲೆ ಇಂಗಂತ ഒരു ಕ್ರೀಮ್ ರೆಡಿ ಆಕಿತ್ತು ಯೂಸ್ ಆಕಿಯೊಂಡು ಕಂಡೆಂಗ್ ಬೆಸ್ಟ್ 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 ರಿಸಲ್ಟ್ ಕಿಟ್ರು ನಿಂಗೆ. ಎಲ್ಲಾರು ಇದ್ರೆ ಮಸ್ಟ್ ಐತೆ ಟ್ರೈ ಹಾಕೋರು. ನಿಂಗೆ ಚೊಮ್ಮಮೆ ಕಾಸ್ಟ್ಲಿ ಆಯಿ ಚೊಮ್ಮಮೆ ರೇಟ್ ಕೊಡ್ತಿತ್ತು ಕೊಡನೆ ಕ್ರೀಮ್ಲು ಎಂದು ರಿಸಲ್ಟ್ ಕಿಟ್ಟಿಲ್ಲ ನಿಂಗೆ ಎತ್ರ ಬೇಜಾರವ್ರು ನೋಕರು. അതേപോലെ ഇത് ಚೊಮ್ಮೆ ಖರ್ಚೆಂದು ಇಲ್ಲಾಂಟು ಚೊಮ್ಮೆ ಈಸಿ ಐತು. ಜಸ್ಟ್ ಇದಕ್ಕೆ ಬೇನಾಯಿರೋ ಕೊಕೊನಟ್ ಆಯಿಲ್ ಮಾತ್ರ. ಅದೆಂತೂ ಎಲ್ಲಾರ ಅವತ್ತುಲು ಆಲ್ರೆಡಿ ಇಕ್ರೆ. ಆ ಆಯಿಲ್ ಬೆಚ್ಚಿತ್ತು ಜಸ್ಟ್ ನಿಂಗೆ ಇಂಗಂತೊರು ಎಲೆ ಕಿಟ್ಟಿ ಹೆಂಗೆ ಕಾಂತು ಯೂಸ್ ಆಕಿ ಹೆಂಗೈತೆ. അതേപോലെ ಈ ಕ್ರೀಮ್ ಹಾಕೋಗೂ ಚೊಮ್ಮೆ ಕಷ್ಟ ಎಂದೂ ಇಲ್ಲ. അതേപോലെ ಚೊಮ್ಮೆ ಕಾಸ್ಟ್ಲಿ ಐಟಮ್ ಎಂದೂ ಇಲ್ಲ. ಎಲ್ಲ ಮೆಡಿಕಲ್ ಸ್ಟೋರ್ಲು ಕಿಟ್ರೆ ಪೋಲ್ತೆ ಐಟಮ್ ಇದ್ಲುಲ್ಲೆ. ಅದ್ರೆ ನಿಂಗೆ ಕಾಂತು ಈ ಕ್ರೀಮ್ ರೆಡಿ ಹಾಕೋರು. അതേപോലെ ಇದ್ರ ರಿಸಲ್ಟ್ എങ്ങനെ ಆಯಿರು, എങ്ങനെ ಕಿಟ್ರು ನಿಂಕಂಟು ನಂಗೆ ಕಾಮೆಂಟ್ ಹಾಕಿತ್ತು ಚೊಲ್ಲೋರು. ಇದ್ರೆ ಕಂಟಿನ್ಯೂ ಆಯಿತು 3 ಮಂತ್ ಆಯಂಗುം ನಿಂಗೆ ಯೂಸ್ ಹಾಕೋನೆ. ಯೂಸ್ ಹಾಕಿತ್ತು ಅದ್ರಲ್ಲಿ ಪಿನ್ನೆ ನಿಂಗಲೆ ಫೀಡ್ಬ್ಯಾಕ್ ರೇ ಕಾಮೆಂಟ್ಲು ಚೊಲ್ಲೋರು. ನಾನು ಫಸ್ಟಿಗೆ ಈ ಕ್ರೀಮ್ ಹಾಕಿತ್ತು ಯೂಸ್ ಹಾಕಿ ಉಂಟಿದ್ನೆ. ಅದೇ ಬಾಕ್ಸ್ಗೆ ನಾನು ಇದ್ರೆ ಇಟ್ಟೋಲ್ಲ, ಅದೇ ಕಂಟೈನರ್ಗೆ ಇಟ್ಟಿತ್ತು ನಾನು ಇದ್ರೆ ಸ್ಟೋರ್ ಹಾಕಿತ್ತು ಬೇಕಿರೆ. ಇದ್ರೆ ನಿಂಗೆ ಫ್ರಿಜ್ಜಲ್ಲೊಂದು ಬೇಯ್ಕೊಂಡುಂಟೆಂದು ಇಲ್ಲ. ಈ ഒരു ಫೇಸ್ ಕ್ರೀಮ್ അതേപോലെ ಫೇಸ್ brightening ಆಯಿಲ್ ನಿಂಗೆ ಇಷ್ಟ ಐತಂಟಾಯಂಗ್ ಪ್ಲೀಸ್ ನಂಗಳ ಚಾನಲ್ಗೆ ಲೈಕ್, ಶೇರ್, ಕಾಮೆಂಟ್ ಹಾಕೋರು. അതേപോലെ നിങ്ങളെ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಇದ್ರೆ ಶೇರ್ ಹಾಕೋರು. ನಿಂക്കും ಹೆಲ್ಪ್ ಆವನು. അതേപോലെ നിങ്ങളെ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಆರೆಲ್ಲ ಇಂಗಂತೆ ಪ್ರಾಬ್ಲಮ್ ಫೇಸ್ ಆಕಿಯೋಲ್ಲಾರ ಅಂಕ ಎಲ್ಲರಿಗೂ ಇದ್ರಲ್ಲಿ ಹೆಲ್ಪ್ ಆವಟ್ಟುಂಟು ಎಲ್ಲರಿಗೂ ಇದ್ರೆ ಶೇರ್ ಹಾಕೋರು. ಇದಕ್ಕೆ ನಿಂಗೆ ಗಾಯ ಹೆಂಗೆ, ಅಲ್ಲೆಂಗೆ ನಿಂಗೆ ಬೂಂತ್ ಗಾಯ ಹೆಂಗೆ, ಅಲ್ಲೆಂಗೆ ನಿಂಗೆ ತೀ ತಟ್ಟಿತ ಗಾಯ ಹೆಂಗೆ, ಅಲ್ಲೆಂಗೆ ನಿಂಗೆ ಫೇಸ್ಲೆಲ್ಲ ಕಲೆ ಉಂಡು ಕಂಡೆಂಗೆ ಎಲ್ಲಾತುಗೂ ಇದು ಬೆಸ್ಟ್ ರೆಮಿಡಿ. ಪ್ಲೀಸ್ ಎಲ್ಲರೂ ಇದ್ರೆ ಟ್ರೈ ಹಾಕೋರು. അതേപോലെ നിങ്ങളെ ಫೀಡ್ಬ್ಯಾಕ್ರೆ ಕಮೆಂಟ್ಲು ಚೊಲ್ಲೋಕೆ ಮರ್ಕಂಡ. അതേപോലെ ಸಬ್ಸ್ಕ್ರೈಬ್ ಹಾಕೋಗೂ ಮರಕಂಡ.